ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು.
ಪೊಲೀಸ್ ಠಾಣೆ ಮುಂದೆ ಹಾರ ಬದಲಿಸಿಕೊಂಡು ನಾವಿಬ್ಬರು ದಂಪತಿ ಅಂತ ಸಾರಿ ಹೇಳುತ್ತಿರುವ ಇವರಿಬ್ಬರು ಪ್ರೇಮ ಪಕ್ಷಿಗಳು. ಹೌದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕತ್ತಿಬೀಸಹಳ್ಳಿಯ ರಶ್ಮಿ, ಮೀಸಗಾನಹಳ್ಳಿಯ ವೆಂಕಟರಮಣ ಇವರಿಬ್ಬರದು ಸೋಷಿಯಲ್ Media ದ ಪರಿಚಯ. ಹಾಗೆ ಹೋಗುವಾಗ ಬರುವಾಗ ಮುಖಾಮುಖಿ ನೋಟ ಇಬ್ಬರನ್ನು ಪ್ರೇಮದಲ್ಲಿ ದೂಡಿದೆ. ಯುವತಿ ರಶ್ಮಿ ಶ್ರೀನಿವಾಸಪುರದ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದರೆ ವೆಂಕಟರಮಣ ಡ್ರೈವರ್ ಕಮ್ ಓನರ್ ಆಗಿದ್ದಾನೆ. 2 ವಾಹನಗಳ ಮಾಲೀಕ. ಹೀಗಾಗಿ ರಶ್ಮಿಗೆ 18 ವರ್ಷವಾಗುವುದನ್ನೇ ಕಾಯುತ್ತಿದ್ದ ಇಬ್ಬರು ಕಳೆದ 18ರಂದು ಮನೆ ಬಿಟ್ಟು ಹೊರಬಂದಿದ್ದಾರೆ. chickaballapur ಜಿಲ್ಲೆಯ ರೆಡ್ಡಿಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಪ್ತಪದಿ ತುಳಿದಿದ್ದಾರೆ. ಮದುವೆಯಾಗಿ ತಮ್ಮಷ್ಟಕ್ಕೆ ತಾವು ಜೀವನ ಕಟ್ಟಿಕೊಳ್ಳುವುದನ್ನು ನೋಡಿಕೊಂಡು ಬದುಕಬೇಕು ಎಂದುಕೊಂಡವರಿಗೆ ಈಗ ಪ್ರಾಣಾಪಾಯ ಕಾಡುತ್ತಿದೆ. ತಮ್ಮ ಪೋಷಕರೇ ತಮ್ಮ ವಿರುದ್ಧ ಯಾರನ್ನೋ ಕಳುಹಿಸಿ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದು ಒಂದೆಡೆಯಾದರೆ ಮತ್ತೊಂದೆಡೆ ರಶ್ಮಿ ಪೋಷಕರು ತಮ್ಮ ಪುತ್ರಿಯನ್ನು ಯಾರೋ ಅಪಹರಿಸಿದ್ದಾರೆ ಎಂದು ಶ್ರೀನಿವಾಸಪುರ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ಇಷ್ಟ ಇಲ್ಲ. ನಾವು 17ನೇ ತಾರೀಕು ಮನೆಯಿಂದ ಬಂದ್ವಿ. 18ನೇ ತಾರೀಕು ಮದುವೆ ಮಾಡ್ಕೊಂಡ್ವಿ ರೆಡ್ಡಂಪಲ್ಲಿಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಮತ್ತು ನಾವು ಊರಿಗೆ ಬಂದ್ವಿ. ಊರಿಂದ ಇವಾಗ ಇಲ್ಲಿ ಕೋಲಾರಲ್ಲಿ ದೇವಸ್ಥಾನ ಇದೆ ಅಂತ ಬರ್ತಾಯಿದ್ವಿ. ಅಲ್ಲಿ ಅವ್ರು ಯಾರೋ ಬಂದುಬಿಟ್ಟು ಮುದ್ವಾಡಿ ಕೆರೆ ಹತ್ರ ಅಟ್ಯಾಕ್ ಮಾಡಿದ್ರು. ಹೆಲ್ಮೆಟ್ ಹಾಕ್ಕೊಬಂದು ನಮ್ಮನ್ನು. ಅವರು ಏನು ಅಂತ ಕೇಳಿದ್ರೆ ಅವರು ಇದೆಲ್ಲ ಹೇಳಿದ್ರು, ನಿಮ್ಮ ಪೇರೆಂಟ್ಸ್ ಎಲ್ಲ ಹಿಂಗೆ ಮಾಡ್ತಾಯಿದ್ದಾರೆ, ಸಾಯಿಸ್ಬಿಡಿ ಅಂತ ಎಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ, ಈ ಸತಿ ವಾರ್ನಿಂಗ್ ಕೊಟ್ಟಿದ್ದೀವಿ, ಇನ್ನೊಂದು ಸತಿ ಹಿಂಗೆ ಮಾಡಬಾರ್ದು, 6 ಗಂಟೆಗೆಲ್ಲ ಮನೇಲಿ ಇರಬೇಕು ಅಂತ ಹೇಳಿದ್ರು.
ಹ್ಞೂ.
ಹಂಗೆಲ್ಲ ಹೇಳ್ಬಿಟ್ಟು ಅವರು
ಹ್ಞೂ. ಅದಕ್ಕೆ ಹ್ಞೂ ಹ್ಞೂ ಹ್ಞೂ.
ಬೆದರಿಸ್ತಾ ಇದ್ದರು. ನಾವು ಬಂದುಬಿಟ್ವಿ.
ಅಲ್ಲಮ್ಮ, ನಿಮ್ಮ ಮನೇಲಿ ಒಪ್ಪಿಗೆ ಇದೆಯಾ ನಿಮ್ಮ ಮನೇಲಿ?
ಇಲ್ಲ, ಒಪ್ಪಿಗೆ ಇಲ್ಲ, ನಮ್ಮಿಬ್ರಿಗೂ ಇಷ್ಟ.
ಈಗ ನೀವಿಬ್ಬರು ಮದುವೆ ಆಗಿದ್ದೀರಾ?
ಹ್ಞೂ, ಆಗಿದ್ದೀವಿ.
ಹ್ಞೂ. ಮದುವೆಗೂ ಮುಂಚೆ ಅವ್ರಿಗೆ ಗೊತ್ತಿರಲಿಲ್ವಾ?
ಗೊತ್ತಿತ್ತು.
ಹ್ಞೂ. ಏನು ಹೇಳಿದರು?
ಮನೇಲೆಲ್ಲ ಬೆದರಿಸ್ತಾ ಇದ್ದರು, ಹಿಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಎಲ್ಲ ಹೇಳ್ತಾಯಿದ್ರು. ನನ್ಗೆ ಇಷ್ಟ ಇರಲಿಲ್ಲ ಮನೇಲಿ ಇರೋಕ್ಕೆ, ಅದಕ್ಕೆ ಬಂದುಬಿಟ್ವಿ.
ಹ್ಞೂ
ನಾನೇ ಎಲ್ಲ ಮಾಡಿ ಅವ್ನು ಕರ್ಕೊಬಂದಿದ್ದು, ಅವನೇನು ಮಾಡಿಲ್ಲ.
ಹ್ಞೂ. ನಿಮ್ಗೆ ಹೇಗೆ ಪರಿಚಯ?
ನಾವು ಕಾಲೇಜಲ್ಲಿ.
ಎಲ್ಲಿ ಎಲ್ಲಿ?
ಹುಡುಗ ಏನು ಕೆಲಸ ಮಾಡ್ತಾರೆ?
ಶ್ರೀನಿವಾಸ್ಪುರಲ್ಲಿ.
ನಿಮ್ಮ ಕ್ಲಾಸ್ಮೇಟಾ?
ಓಕೆ.
ಅಲ್ಲ, ನಮಗೆ ಹಂಗೆ ಪರಿಚಯ ಆಯಿತು.
ಹ್ಞೂ.
ಹ್ಞೂ.
ನಿಮ್ಮ ಮನೆಯವ್ರಿಗೆ ಯಾಕೆ ಇಷ್ಟ ಇಲ್ಲ ಹುಡುಗ ಅಂತ?
ಅದು ಗೊತ್ತಿಲ್ಲ ಅವ್ರಿಗೆ ಯಾಕೆ ಇಷ್ಟ ಇಲ್ಲ ಹಂಗೇನ.
ಏನು ಓದ್ಕೊಂಡು ಕೇಳೋಣ.
ಅವ್ರು ಏನು ಮಾಡ್ಕೊಂಡಿದ್ದಾರೆ?
ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ. ಹಾಂ,
ಏನು ಮಾಡ್ಕೊಂಡಿರೋದು ನಿಮ್ಮ ಯಜಮಾನ್ರು?
ನಮ್ಮ ಯಜಮಾನ್ರು ಸೆಕೆಂಡ್ ಇಯರ್ ಆಗಿದೆ, ಟೆಂಪೋ ಇದೆ, ಡ್ರೈವ್ ಮಾಡ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ನೀವು
ನಾನಿನ್ನೂ ಓದ್ತಾ ಇದ್ದೀನಿ, Degree first year.
ಏನು ಓದ್ತಾ ಇದ್ದೀರಮ್ಮ?
ನಾವಿಬ್ಬರು ಅಂತರ್ಜಾತಿ ವಿವಾಹವಾಗಿದ್ದೇವೆ. ಇದು ನಮ್ಮ ಪೋಷಕರಿಗೆ ಇಷ್ಟ ಇಲ್ಲ. ಹಾಗಾಗಿ ನಮ್ಮನ್ನು ಕೊಲೆ ಮಾಡಲು ಸುಪಾರಿ ಕೊಟ್ಟಿದ್ದಾರೆ ಎಂದು ನೇರವಾಗಿ ತಮ್ಮ ಪೋಷಕರ ವಿರುದ್ಧ ದೂರು ನೀಡಿದ್ದಾರೆ. ನನಗೀಗ 18 ವರ್ಷ ತುಂಬಿದೆ. ನಾನು ನನ್ನ ಬದುಕಿನ ತೀರ್ಮಾನ ಮಾಡಿಕೊಳ್ಳಲು ನನಗೆ ನನ್ನ ಅಪ್ಪ ಅಮ್ಮ ಬೇಡ. ನಾನು ನನ್ನ ಪತಿಯೊಂದಿಗೆ ಜೀವನ ಸಾಗಿಸುವುದಾಗಿ ಕಡ್ಡಿ ಮುರಿದ ಹಾಗೆ ಯುವತಿ ಹೇಳಿದ್ದಾಳೆ. ಅದೇ ರೀತಿ ಯುವಕ, ನಾನು ಸಂಪಾದನೆ ಮಾಡಿ ಇವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಅವಳಿನ್ನೂ ಓದಬೇಕಿದೆ, ಅದಕ್ಕೂ ನಾನು ಸಹಾಯ ಮಾಡುತ್ತೇನೆ, ಅವಳನ್ನು ಚೆನ್ನಾಗಿ ಓದಿಸುತ್ತೇನೆ ಎಂದು ಭರವಸೆ ನೀಡುತ್ತಾನೆ. ನಾವಿಂದು ಶ್ರೀನಿವಾಸಪುರದಿಂದ ಕೋಲಾರ ದೇವಸ್ಥಾನದ ಬಳಿ ತೆರಳುವಾಗ ಮಾರ್ಗದ ಮಧ್ಯೆ ಇಬ್ಬರು ಬೈಕ್ನಲ್ಲಿ ನಮಗೆ ಅಡ್ಡಗಟ್ಟಿದ್ದರು. ನೀವಿಬ್ಬರು ಸಂಜೆಯೊಳಗೆ ಮನೆಗೆ ಹೋಗಿ, ಇಲ್ಲವಾದಲ್ಲಿ ನಿಮ್ಮಿಬ್ಬರನ್ನು ಕೊಲ್ಲುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಸರ್, ನಮ್ಮ ಹೆಸರು ವೆಂಕಟರಮಣ ಅಂತ, ಮೀಸ್ಗಾನಹಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು. ಅವ್ರದ್ದು ಬಂದು ಕದ್ಬೀಸ್ನಹಳ್ಳಿ, ಅವ್ರದ್ದು ಶ್ರೀನಿವಾಸಪುರ ತಾಲೂಕೆ. ನಮ್ಮದು ಬಂದು ಒಂದು 2 ವರ್ಷದಿಂದ ಲವ್ ಇದೆ ಸರ್ ನಮ್ಮದು.
ಹೇಗೆ ಲವ್ ಆಗಿದ್ದು?
ಸರ್ ಹಿಂಗೆ ಯಾವ ಇನ್ಸ್ಟಾಗ್ರಾಮ್ ಥರ ನಾವು ಇದು ಮಾಡಿಕೊಂಡು ಹಿಂಗೆ ಕಾಲೇಜಲ್ಲಿ ಮತ್ತೆ ಕಾಲೇಜ್ಗೆ ಹೋಗ್ತಾಯಿದ್ರು. ಹಿಂಗೆ ಬಸ್ ಸ್ಟ್ಯಾಂಡಲ್ಲಿ ಹೋಗ್ತಾ ಬರ್ತಾ ಮಾತಾಡ್ತಾ ಲವ್ ಆಯ್ತು ಸರ್ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಹಿಂಗೆ ಹೇಳಿದ್ರು, ಮತ್ತೆ ಅವ್ರ ಮನೇಲಿ ಒಂದು 2-3 ಸಲ ಗೊತ್ತಾಯಿತು. ಅವರು ಅಪ್ಪ ಅಮ್ಮ ಫೋನ್ ಮಾಡಿ ನನಗೂ ಬೆದರಿಸಿದ್ರು, ಬಿಟ್ಬಿಡು, ಆಗ ಇದು ಮಾಡು ಅದು ಮಾಡು ಅಂತ. ಮತ್ತು ಅವ್ರಿಗೆ ಕೇಳಿದ್ರೆ ಅವರೇ ಹೇಳೋಕ್ಕೆ ನನಗಿಷ್ಟ, ನಾನು ಮಾಡ್ಕೊಳ್ಳೋಣ ಮದುವೆ ಅಂತ ಹೇಳ್ತಾಯಿದ್ರು. ಮತ್ತು ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ಗೊತ್ತಾಯ್ತು ಅವ್ರ ಮನೆಯಲ್ಲಿ. ಮತ್ತು ಅವ್ರ ಮನೆಯಲ್ಲಿ ಕಾಲೇಜ್ ನಿಲ್ಲಿಸ್ಬಿಟ್ಟಿದ್ದಾರೆ. ಬೇಡ ನೀನು ಕಾಲೇಜು ಬೇಡ, ಏನು ಬೇಡ, ಮನೆಯಲ್ಲಿ ಬಿದ್ದಿರೋ, ನಿನ್ಗೇನಕ್ಕೆ ಕಾಲೇಜು ಹಿಂಗೆಲ್ಲ ಮಾಡ್ತಾಯಿದ್ಯಾ ಅಂತ ಮನೇಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮತ್ತು ಹುಡುಗಿ ಮನೆ ಮೊಬೈಲ್ ಇಸ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಒಂದು ಸಲ ಮೆಸೇಜ್ ಮಾಡಿದ್ಲು. ಮೆಸೇಜ್ ಮಾಡಿಬಿಟ್ಟು ಈ ಥರ ಹಿಂಗಿದೆ ಮನೆಯಲ್ಲಿ, ಬಂದು ಕರ್ಕೊಂಡೋಗ್ಬಿಡು ನನ್ನ, ಮದುವೆ ಆಗೋಣ ಅಂದ್ಲು. ಮತ್ತು ನಾನು ಹೋಗಿ 17ನೇ ತಾರೀಕು ನೈಟು ಕರ್ಕೊಂಬಂದು 18ನೇ ತಾರೀಕು ಮದುವೆ ಆಗಿದ್ದು.
ನಿಮ್ಮ ನಿಮ್ಮ ಮನೇಲಿ ಒಪ್ಪಿಗೆ ಇದೆಯಾ?
ನಮ್ಮ ಮನೇಲಿ ಒಪ್ಪಿಗೆ ಐತೆ ಸರ್, ಮಾತಾಡ್ಸಿದ್ದೀನಿ ನಾನು.
ಏನು ಹೇಳಿದ್ರು?
ಸರಿ, ಅವ್ಳಿಗೆ ಇಷ್ಟ ಆದರೆ ಕರ್ಕೊಂಬಾ ಮದುವೆ ಮಾಡಿಕೊಂಡು ಅಂದರು.
ಹಾಂ
ಈಗ ನಿಮ್ಮ ಮನೇಲೇ ಇದ್ದೀರಾ?
ಮನೆಯಲ್ಲಿ ಇದು ಹೋಗಿದ್ವಿ, ಮನೆಯಲ್ಲಿ ಇರಲ್ಲ ಸರ್, ಭಯ ಅಂತ ಅವರು ಏನೋ ಯಾರೋ ಫೋರ್ಸ್ ಮಾಡ್ತಾಯಿದ್ದಾರೆ ಜಾಸ್ತಿ. ಅವ್ರು ಗೌರಮ್ಮ ಅಂತಿದ್ದಾರೆ ಯಾರೋ, ಅವರು ಜಾಸ್ತಿ ex-MLA ಅವ್ರ ಕಡೆಯಿಂದ ಫೋನ್ ಮಾಡಿಸಿ ಬೆದರಿಸೋದು, ಸ್ಟೇಷ್ನಲ್ಲಿ FIR ಎಲ್ಲ ಮಾಡಿಸಿದ್ದಾರೆ ನನ್ನ ಮೇಲೆ.
ಹ್ಞೂ
ಅದಕ್ಕೆ ಪ್ರಾಣ ಬೆದರಿಕೆ ಆಯಿತು. ಅದರಿಂದ ಇಲ್ಲಿ ಬಂದು ನಾವು ಇದು ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಈಗ
ಇದೆ ಸರ್, ಅವ್ರಿಗಿದೆ, ಬಟ್ ಅವ್ರಿಗೆ ಒಪ್ಪಿಗೆ ಮೇಲೆ ಬಂದಿರೋದು ಸರ್. ಅವ್ರಿಗೆ ಇಷ್ಟ, ನಾವು ಎಲ್ಲೂ ಇರಲ್ಲ, ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ಕರ್ಕೊಂಬಂದು ಮದುವೆ ಮಾಡಿದ್ದು.
ಚೆನ್ನಾಗಿ ನೋಡ್ಕೋತೀರಾ?
ಚೆನ್ನಾಗಿ ನೋಡ್ಕೊತೀನಿ, ಕಾಲೇಜ್ಗೂ ಕಳ್ಸ್ತೀನಿ ಸರ್, ಕಾಲೇಜ್ಗೆ ಹೋಗ್ಬೇಕು ಅಂತ ಅವಳೆ, ಕಾಲೇಜ್ಗೂ ಕಳಿಸ್ತೀನಿ.
ಇವ್ರ ಮನೆಯವ್ರು ಬಂದಿಲ್ಲ ನಿಮ್ಮ ಮದುವೆಗೆ? ಇವ್ರ ಮನೆಯವ್ರು ಬಂದಿದ್ದಾರಾ ಮದುವೆಗೆ?
ಈಗ ನಿಮ್ಮ ಮದುವೆ ಮಾಡಿಸಿದ್ದು ನಿಮ್ಮ ಮನೆಯವರಾ?
ಇಲ್ಲ, ನಾವೇ ಮಾಡ್ಕೊಂಡಿದ್ದು ಸರ್ ಇಬ್ಬರೇ.
ಅಲ್ಲ, ನಿಮ್ಮ ಅಪ್ಪ ಅಮ್ಮನೂ ಬಂದಿಲ್ಲ ಮದುವೆಗೆ?
ಯಾರೂ ಬಂದಿಲ್ಲ ಸರ್, ನಾವಿಬ್ಬರೇ ಹೋಗಿ ಮಾಡ್ಕೊಂಡಿದ್ದು.
ಏನೇ ಆಗಲಿ, ಹೆತ್ತವರನ್ನು ಲೆಕ್ಕಿಸದೆ ಅವರ ಮನಸ್ಸು ನೋಯಿಸಿ ಅವರಿಷ್ಟಕ್ಕೆ ವಿರುದ್ಧವಾಗಿ ಮದುವೆಯಾದರೆ ಯಾವುದೇ ಪೋಷಕರು ಒಪ್ಪುವುದಿಲ್ಲ. ಮನೆಯವರ ವಿರೋಧದ ನಡುವೆ ಈ ರೀತಿ ಮದುವೆಯಾದವರಿಗೆ ಈ ರೀತಿ ಸಮಸ್ಯೆ ಸಹಜ. ಇಬ್ಬರ ಪೋಷಕರು ಪರಸ್ಪರ ಮಾತುಕತೆ ನಡೆಸಿ ಪ್ರೇಮಿಗಳ ಮನಸ್ಸಿನ ಮಾತು ಕೇಳಿದರೆ ಇದಕ್ಕೆ ಪರಿಹಾರ ಸಿಗಬಹುದು. ಪ್ರೇಮಿಗಳು ಹೆತ್ತವರಿಗೆ ಆಗುವ ನೋವನ್ನು ಅರಿಯಬೇಕಿದೆ.